ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
NBK ಬಾಲಕೃಷ್ಣಂದ ಫಿಲಮ್ ನೋಡೋದಕ್ಕೆ ಬಂದಿದ್ದೇವೆ. ರಾತ್ರಿಯಲ್ಲಿಂದ ಕಾಯ್ತಾ ಇದ್ದೀವಿ, ಇನ್ನೂ ಸ್ಟಾರ್ಟ್ ಮಾಡ್ತಾ ಇಲ್ಲ. ದಯವಿಟ್ಟು ಬೇಗ ಸ್ಟಾರ್ಟ್ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತೇವೆ.
ಏನಂತಾರೆ ಕೇಳಿದ್ರೆ?
ಹೇಳಿದ್ರೆ ಅದೇ ಡಿಸ್ಟ್ರಿಬ್ಯೂಷನ್ ಇಂದ ಇನ್ನೂ ನಮಗೆ ಅನುಮತಿ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಏನಿಲ್ರಿ, ನಿನ್ನೆ ರಾತ್ರಿ 9 ಗಂಟೆಗೆ ಟಿಕೆಟ್ ಕೊಡ್ತೀವಿ ಅಂತ ಹೇಳ್ಯಾರ, ಅವ್ರು ಕೊಟ್ಟಿಲ್ಲ. ಎದಕ್ಕೋಸ ಅಂತ ಮುಂಜಾನೆ 9 ಗಂಟೆಗೆ ಕೊಡ್ತೀವಿ ಅದು ಇದು ಅಂತ ಅಂತಿದಾರ. ಸೊ ಮತ್ತೆ ಏನ ಅರ್ಥ ಆಗವಲ್ದು. ಎದಕ್ಕೋಸ ಏನ್ ಕಸ ಏನಾಗೈತೋ ಗೊತ್ತಿಲ್ಲ. ಯಾರ ಕೋಸದಿಂದ ಈ ಸಿನಿಮಾ ಹಿಂಗ ಆಗೈತೋ ಗೊತ್ತಿಲ್ಲ ನಮ್ಗೆ. ಎಲ್ಲ ಫ್ಯಾನ್ಸ್ ಎಲ್ಲ ಬಂದು ರಾತ್ರಿ ಎಲ್ಲ ಕಾಯ್ದು ಹೋಗ್ಬಿಟ್ಟಾರ ಮನೆಗೆ.
ಅದರಿಂದ ಕಾದ ಇಲ್ಲಿ ಆಗಿಬಿಟ್ಟದೆ.
ಮತ್ತೆ ಏನ್ ಅನ್ನೋದು ಅರ್ಥ ಆಗವಲ್ದು. ಮತ್ತೆ ಯಾರ್ದು ಪ್ರಾಬ್ಲಮ್ ಏನ್ ಕಥ ಅನ್ನೋದು ಅರ್ಥ ಆಗವಲ್ದು.
ಅದು ಹೆಂಗಾನ ಮಾಡ್ಬಿಟ್ಟು ಸಿನಿಮಾ ಒಂದು ಹಾಕ್ಸ್ರಿ ಸರ್.
ಹಾ, ಅಷ್ಟೇ.
ಇನ್ನು ಮಾಡಿ.
ಸರ್, ನಾವು Ballari ಯಿಂದ ಮಾತಾಡೋದು ಸರ್. ಇಲ್ಲಿ ಅನೇಕ ಜನಗಳೆಲ್ಲ ಒಂದ್ ರಾತ್ರಿಯಿಂದ ಇಲ್ಲಿ ಕಾಯ್ಕೊಂತ ಕೂತ್ಕೊಂಡಿದ್ದೀವಿ. ತೆಲುಗು ಸಿನಿ ಇಂಡಸ್ಟ್ರಿ ಒಂದೇ ಹೇಳಕ್ ಇಷ್ಟಪಡ್ತೀವಿ, ಈ ತರದೆಲ್ಲ ಪ್ರಾಬ್ಲಮ್ಸ್ ಎಲ್ಲ ಸಿನಿಮಾ ರಿಲೀಸ್ ಡೇಟ್ ಕೊಡ್ಕಿನ ಮುಂಚೆ ಇರಬೇಕು. ಎಲ್ಲ ಅಭಿಮಾನಿಗಳು ಸೇರಿ ಬ್ಯಾನರ್ ಹಾಕಿದ್ದಾರೆ, ಕಟೌಟ್ ಗೂನರ್ ಹಾಕಿದ್ದಾರೆ. ಈ ಸಿನಿಮಾ ಮುಂದೂಡಿಕೆ ಆದ್ರಿಗಿನ ಅದೆಲ್ಲ ದುಡ್ಡು ಯಾರು ಇದು ಮಾಡ್ತಾರೋ ಗೊತ್ತಿಲ್ಲ. ಈ ತರ ಎಲ್ಲ ಹೋದ್ಸತಿ ಹಂಗೆ ಹಿಂಗೆ ಮಾಡಿ ಪ್ರತಿ ನಂದಮೂರಿ ಫಿಲ್ಮ್ ಬಂದ್ರೇನೆ ಈ ತರ ಆಗುತ್ತೆ. ದಯವಿಟ್ಟು ತೆಲುಗು ಇಂಡಸ್ಟ್ರಿಗೆ ಹೇಳೋದು ಒಂದೇ, ಇದೆಲ್ಲ ಆಚೂಕಿ ಮುಂದೆ ತಗೊಂಡು ಸಿನಿಮಾ ರಿಲೀಸ್ ಡೇಟ್ ಮಾಡ್ಬೇಕು. ಈಗ ನಾವು ಎಲ್ಲ ಮನೆ ಬಿಟ್ಕೊಂಡು ಈ ಚಳಿಗೆ ಇಂಥ ಎಲ್ಲ ಕಾಯ್ಕೊಂಡು ಕೂತ್ಕೊಂಡಿದ್ದೀವಿ. ದಯವಿಟ್ಟು ಇನ್ನೊಂದ್ಸತಿ ಎಚ್ಚರಿಕೆ ಮಾಡಿ ಹೇಳ್ತೀವಿ ಪ್ರತಿ ನಂದಮೂರಿ ಅಭಿಮಾನಿ, ಇದು ಇನ್ನ ಫಿಲಿಮ್ ಏನಾದ್ರು ಇವತ್ತು ರಿಲೀಸ್ ಆಗಿಲ್ಲ ಅಂದ್ರೆ ಅದು ಏನ್ ಮಾಡ್ತೀವೋ ಗೊತ್ತಿಲ್ಲ. ಆಂಧ್ರದಲ್ಲಂತೂ ಆಲ್ರೆಡಿ ಗಲಾಟೆ ಆಗಿದೆ, ನಮ್ಮ ಕರ್ನಾಟಕದಲ್ಲಿ ಎಲ್ಲೂ ಆಗಿಲ್ಲ. ಸಿನಿಮಾ ಇವತ್ತೆಲ್ಲ ಬಿಡುಗಡೆ ಆಗಿಲ್ಲ ಅಂದ್ರೆ ಮಾತ್ರ ಇದು ಭಾರಿ ದೊಡ್ಡ ಹೋರಾಟ ಮಾಡಕ್ಕಂತ ನಿಜ ಇದೀವಿ ಸರ್. 9 ಗಂಟೆ ಅಂತ ಟೈಮ್ ಕೊಟ್ಟಿದ್ದಾರೆ. ಆ ಟೈಮ್ಗೆ ಏನಾದ್ರು ರಿಲೀಸ್ ಆಗಿಲ್ಲ ಅಂದ್ರೆ ದೊಡ್ಡ ಗಲಾಟೆನೇ ಮಾಡ್ತೀವಿ ಥಿಯೇಟರ್ ಬಂದು. ಇದೊಂದು ಎಚ್ಚರಿಕೆ ಹೇಳ್ತೀವಿ ನಾವು ಅವ್ರಿಗೆ. ದಯವಿಟ್ಟು ಆದಷ್ಟು ಬೇಗ ಪ್ರಾಬ್ಲಮ್ ರಿಸಾಲ್ವ್ ಮಾಡಕ್ಕೆ ಹೇಳಿ. ಸಿನಿಮಾ ಬಿಡುಗಡೆ ಆಗ್ಬೇಕು ನಮ್ಗೆ. ನೋಡೇ ಹೋಗ್ತೀವಿ, ಇವತ್ತು ಎಷ್ಟೊತ್ತನ ಇಲ್ಲಿ ನೋಡೇ ಹೋಗ್ತೀವಿ. ಸಿನಿಮಾ ರಿಲೀಸ್ ಆಗಿಲ್ಲ ಅಂದ್ರೆ ಡೈರೆಕ್ಟ್ ಅಲ್ಲಿ ಬಾಲಕೃಷ್ಣ ಹತ್ರ ಅಲ್ಲಿ ಮನೆ ಮುಂದೆ ಕೂತ್ಕೊಂಡು ಧರಣಿ ಮಾಡೋಕ್ಕೂ ರೆಡಿ ನಾವು. ಇದೊಂದು ಹೇಳಕ್ ಇಷ್ಟಪಡ್ತೀವಿ Ballari.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.